ಎಲ್ಲರಿಗೂ ನಮೋ ಬುದ್ಧಾಯ, ಜೈ ಭೀಮ್. ಧಮ್ಮ ಬಂಧುಗಳೇ, ಇಂದು ವರ್ಷಾವಾಸದ ಉದ್ಘಾಟನಾ ಸಮಾರಂಭದ ನಿಮಿತ್ತವಾಗಿ ಭಾರತೀಯ ಬೌದ್ಧ ಮಹಾಸಭಾ ಸಮತಾ ಸೈನಿಕ ದಳ ಜಿಲ್ಲಾ ಶಾಖೆಯವರು ಡಾಕ್ಟರ್ ಬಾಬಾ ಸಾಹೇಬರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದರೊಂದಿಗೆ ವರ್ಷವಾಸದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಚಾಲನೆಯನ್ನು ನೀಡಲಿದ್ದಾರೆ. ಇಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಬೌದ್ಧ ಉಪಾಸಕರು, ಉಪಾಸಕಿಯರು ಸೇರಿ ಏನು ಭಗವಾನ್ ಬುದ್ಧರ ಕಾಲಘಟ್ಟದಿಂದಲೂ ಏನು ನಡೆದುಕೊಂಡು ಬಂದಂಥದ್ದು ವರ್ಷಾವಾಸ ಅನ್ನುವಂಥ ಕಾರ್ಯಕ್ರಮ. ಮಳೆಗಾಲದ ನಿಮಿತ್ತವಾಗಿ ಭಗವಾನ್ ಬುದ್ಧರು ಒಂದು ಕಡೆ ಉಳ್ಕೊಂಡು ಧಮ್ಮ ದೇಶನವನ್ನು ನೀಡುವಂಥದ್ದು. ಸುಮಾರು ಮೂರು ತಿಂಗಳ ಕಾಲ ಇದು ನಡೆಯುವಂಥ ಕಾರ್ಯಕ್ರಮಕ್ಕೆ ನಾವು ಇಂದು ಚಾಲನೆಯನ್ನು ನೀಡ್ತಾ ಇದ್ದೇವೆ. ಪ್ರತಿ ಭಾನುವಾರ ಮತ್ತು ವಿಶೇಷ ದಿನಗಳಂದು ಈ ಕಾರ್ಯಕ್ರಮ ನಡೆಯಲಿದೆ. ಈಗಾಗಲೇ ನಾವು ತಮಗೆ ಮಾಹಿತಿ ಹಂಚಿಕೊಂಡಿದ್ದ ರೀತಿಯಲ್ಲಿ ಫೇಸ್ಬುಕ್ ಮತ್ತು ವಾಟ್ಸಪ್ನಲ್ಲಿ ಈಗಾಗಲೇ ಮಾಹಿತಿಯನ್ನು ಹಂಚಿಕೊಂಡಿದ್ದೀವಿ. ಅದರ ಕಾರ್ಯಕ್ರಮದ ಶೆಡ್ಯೂಲನ್ನು, ವೇಳಾಪಟ್ಟಿಯನ್ನು ಕೂಡ ನಾವು ಪ್ರಸ್ತುತಪಡಿಸಿದ್ದೇವೆ. ಆ ಆ ವೇಳಾಪಟ್ಟಿಯ ಏನು ಮಾರ್ಗಸೂಚಿ ಇದೆ, ಅದರ ಪ್ರಕಾರ ಪ್ರತಿ ಭಾನುವಾರ ಮತ್ತು ಉಳಿದ ವಿಶೇಷ ದಿನಗಳಲ್ಲಿ ಕಾರ್ಯಕ್ರಮ ಜರುಗಲಿದೆ. ಬಂಧುಗಳೇ, ಈ ಕಾರ್ಯಕ್ರಮದ ನಿಮಿತ್ತವಾಗಿ ಇಂದು ಬೌದ್ಧ ಉಪಾಸಕರು, ಉಪಾಸಕಿಯರು ಮತ್ತು ಭಾರತೀಯ ಬೌದ್ಧ ಮಾತಾ ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ಎಲ್ಲ ಕಾರ್ಯಕರ್ತರು ಇವತ್ತು ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದರೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಚಾಲನೆಗೊಳಿಸ್ತಾ ಇದ್ದೇವೆ. ತಾವು ಇಲ್ಲಿ ನೋಡ್ಬೋದು, ಸಂಖ್ಯೆ ಕಡಿಮೆ ಇದ್ದರೂ ಕೂಡ ಮಾಡುವಂಥ ಏನು ಕಾರ್ಯ ಇದೆ ಅದು ಭಾಳ ಶುದ್ಧವಾಗಿದೆ, ಪರಿಶುದ್ಧವಾಗಿದೆ ಮತ್ತು ಎಲ್ಲ ಮನಸ್ಸುಗಳು ಸೇರಿಕೊಂಡು ಆ ಕಾರ್ಯಕ್ರಮವನ್ನು ಮಾಡುವಂಥದ್ದು ತಾವು ನೋಡ್ಬೋದು. ಇಲ್ಲಿ ಬನ್ನಿ, ಈ ಕಾರ್ಯ ಕಾರ್ಯಕ್ರಮದ ಕುರಿತು, ಏನು ವರ್ಷವಾಸದ ಕಾರ್ಯಕ್ರಮ ಕುರಿತು ನಮ್ಮ ಜಿಲ್ಲಾಧ್ಯಕ್ಷರು, ಭಾರತೀಯ ಬೌ ಬೌದ್ಧ ಮಹಾಸಭಾದ ಜಿಲ್ಲಾಧ್ಯಕ್ಷರಾದಂಥ ಬಸವರಾಜ್ ಚಲವಾದಿ ಚಲವಾದಿಯವರು ಕೂಡ ನಮ್ಮ ಜೊತೆ ಇದ್ದಾರೆ. ತಾವು ಇಲ್ಲಿ ಆ ಕಾರ್ಯಕ್ರಮದ ಸಂಕ್ಷಿಪ್ತವಾಗಿ ಒಂದಷ್ಟು ವಿಚಾರವನ್ನು ಹಂಚ್ಕೊಳ್ಬೇಕಂತ ನಾವು ಕೇಳ್ಕೊತಾ ಇದ್ದೇವೆ. ಬಂಧುಗಳೇ, ಏನು ಈ ಕಾರ್ಯಕ್ರಮ ಜರುಗ್ತಾ ಇದೆ, ಇಡೀ ಭಾರತದಂಥ ಒಂದೇ ಸಮಯದಲ್ಲಿ ಮತ್ತು ಒಂದೇ ಬ್ಯಾನರ್ ಅಡಿಯಲ್ಲಿ ಈ ಕಾರ್ಯಕ್ರಮ ಸುಮಾರು ಮೂರು ತಿಂಗಳ ಕಾಲ ನಡೆಯುವಂಥದ್ದು. ತಾವು ಕೇಳ್ಬೋದು, ಅವರ ಈ ಕಾರ್ಯಕ್ರಮದ ವಿಚಾರವಾಗಿ ಚಲವಾದಿ ಸರ್ ಅವರು ತಮ್ಮ ಅನಿಸಿಕೆಗಳನ್ನು ಹಂಚ್ಕೋಬೇಕಂತೇಳಿ ವಿನಂತಿ.
ನಮೋ ಬುದ್ಧಾಯ, ಎಲ್ಲರಿಗೆ ಜೈ ಭೀಮ್. ಇವತ್ತು ತಾರೀಖು ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವರ್ಷ ವರ್ಷ ಪ್ರಾರಂಭವಾಗಿದೆ. ಅದರ ನಿಮಿತ್ತವಾಗಿ ನಾವು ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ದಲ್ಲಿ ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾ ಮಟ್ಟದಲ್ಲಿ ನಾವು ಕೂಡಿದ್ದೇವೆ. ಏನು ಭಗವಾನ್ ಬುದ್ಧರು ಸುಮಾರು ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಏನು ವರ್ಷ ವರ್ಷ ಪ್ರಾರಂಭ ಮಾಡಿದರು. ಅದೇ ರೀತಿ ಇದು ಮಳೆಗಾಲದಲ್ಲಿ ನಡೆಯುವಂಥ ಕಾರ್ಯಕ್ರಮ ಸುಮಾರು ಮೂರು ತಿಂಗಳವರೆಗೆ, ಅಂದರೆ ಜುಲೈದಿಂದ ಸೆಪ್ಟೆಂಬರ್ ಅಕ್ಟೋಬರ್ವರೆಗೆ ಆಗಿ ಅದು ಕೊನೆಗೊಳ್ಳುತ್ತದೆ. ಆ ನಿಟ್ಟಿನಲ್ಲಿ ನಾವು ಬಿಜಾಪುರ ಜಿಲ್ಲಾ ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾ ವತಿಯಿಂದ ಎಲ್ಲ ಉಪಾಸಕ ಉಪಾಸಕಿಯರು ನಾವು ಇಲ್ಲಿ ಸೇರಿದ್ದೇವೆ. ಎಂದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ವಂದನೆಯನ್ನು ಮಾಡಿ ಈ ವರ್ಷ ವರ್ಷವನ್ನು ಪ್ರಾರಂಭ ಮಾಡಿ ಪ್ರತಿ ಹುಣ್ಣಿಮೆ ಮತ್ತು ಪ್ರತಿ ರವಿವಾರದಂದು ನಾವು ಪ್ರೇಯರನ್ನು ಮಾಡಿ ಭಗವಾನ್ ಬುದ್ಧರ ಹೇಳಿದ ತತ್ವ ಸಿದ್ಧಾಂತವನ್ನು ಅಳವಡಿಸಿಕೊಂಡು, ಭಗವಾನ್ ಬುದ್ಧರು ಇದೇ ದಿನದಲ್ಲಿ ಸಾರನಾಥದಲ್ಲಿ ಸುಮಾರು ತನ್ನ ಐದು ಜನರ ಶಿಷ್ಯ ಶಿಷ್ಯರಿಗೆ ಉಪದೇಶವನ್ನು ನೀಡಿ ಧಮ್ಮ ಪರಿವರ್ತನ ಚಕ್ರವನ್ನು ಉರುಳಿಸಿದ್ದಾರೆ. ಆ ದಿಶೆಯಲ್ಲಿ ನಾವು ಧಮ್ಮ ಪರಿವರ್ತನ ಚಕ್ರವನ್ನು ಉರುಳಿಸ್ತಾ ಇದ್ದೇವೆ. ಇದು ನಿರಂತರ ನಡೆಯುವಂತ ಭಾರತ ದೇಶದಲ್ಲಿ ನಡೆಯುವಂತ ಕಾರ್ಯಕ್ರಮವಾಗಿದೆ. ತಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸಿ ಮತ್ತು ಈ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ನಾವು ಆಚರಿಸ್ತೀವಿ ಅಂತ ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.